ನಿನ್ನೆಯ ದಿನ ಅತಿ ಹಿಂದುಳಿದ ಮರಾಠಾಧೀಶರ ಮಹಾಸಭಾ ಕೇಂದ್ರ ಸಮಿತಿ ಚಿತ್ರದುರ್ಗದ ಕೇದೇಶ್ವರ ಮಠದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ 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 ಬಸವನಾಗಿ ದೇವ ಶರಣರು, ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಶ್ರೀ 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 ಪ್ರಣವಾನಂದ ಸ್ವಾಮೀಜಿಗಳು ಭಾಗಿ. ಈ ದಿನ ಮಹಾಸಭೆಯಿಂದ ಹಲವಾರು ಬೇಡಿಕೆಗಳನ್ನು ಮುಂದೆ ಇಟ್ಟು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ನಿನ್ನೆಯ ದಿನ ಅತಿ ಹಿಂದುಳಿದ ಮರಾಠಾಧೀಶರ ಮಹಾಸಭೆಯ ಕೇಂದ್ರ ಸಮಿತಿ ಚಿತ್ರದುರ್ಗದ ಕೇದೇಶ್ವರ ಮಠದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಬಸವ ನಾಗಿದೇವ ಶರಣರ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಶ್ರೀ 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 ಪ್ರಣವಾನಂದ ಸ್ವಾಮಿಗಳು ಅಧ್ಯಕ್ಷತೆಯಲ್ಲಿ ಹಾಗೂ ಕೇದೇಶ್ವರ ಮಠದ ಪೀಠಾಧಿಪತಿಗಳು, ಸಂಘಟನೆಯ ಖಜಾಂಚಿಯೂ ಆಗಿರುವ ಶ್ರೀ ಶ್ರೀ ಬಸವ ಇಮ್ಮಡಿ ಕೇದೇಶ್ವರ ಮಹಾಸ್ವಾಮಿಗಳು ಸಭೆಗೆ ಸ್ವಾಗತವನ್ನ ಕೋರಿದರು. ಮಹಾಸಭೆಯ ಕೇಂದ್ರ ಸಮಿತಿ ಎಲ್ಲ ಪೂಜ್ಯ ಪದಾಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದರು. ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯಗಳು: ಜನವರಿ ಮೂವತ್ತೊಂದನೇ ತಾರೀಕು ಸ್ವತಂತ್ರ ಉದ್ಯಾನವನದಲ್ಲಿ ಮಹಾಸಭೆಯ ನೇತೃತ್ವದಲ್ಲಿ ಕಾಂತರಾಜ್ ವರದಿಗೆ ಒತ್ತಾಯಿಸಿ, ಕುಲ ಕಸುಬುಗಳನ್ನು ಮರಳಿ ಪಡೆಯಲು ಒತ್ತಾಯಿಸಿ, ಅತಿ ಹಿಂದುಳಿದ ಮರಾಠಾಧಿಪತಿಗಳ ಮಠಗಳಿಗೆ ಅನುದಾನವನ್ನು ನೀಡಲು, ಅತಿ ಹಿಂದುಳಿದ ವರ್ಗಗಳ ನಿಗಮಗಳಿಗೆ ಹಣವನ್ನು ಕೂಡಲೇ ಬಿಡುಗಡೆ ಮಾಡಲು ಒತ್ತಾಯಿಸಿ ಧರಣಿ ಹಾಗೂ ಸಭೆ ಮಾಡಲು ನಿರ್ಣಯ ತೆಗೆದುಕೊಳ್ಳಲಾಯಿತು. ಮತ್ತು ಎಲ್ಲ ರಾಜ್ಯ ಮತ್ತು ಜಿಲ್ಲಾ, ತಾಲೂಕು ಮತ್ತು ಗ್ರಾಮ ಮಟ್ಟದಲ್ಲಿ ಹಲವಾರು ಸಂಘ ಸಂಸ್ಥೆಗಳ ಸಮಾಜ ಸೇವೆಯಲ್ಲಿ ತೊಡಗಿರುವ ನಾಯಕರುಗಳನ್ನು ಸೇರಿಸಿಕೊಂಡು ಮಹಾಸಭೆಯ ಸಮಿತಿಯನ್ನ ರಚನೆ ಮಾಡಲು ನಿರ್ಣಯ ತೆಗೆದುಕೊಳ್ಳಲಾಯಿತು. ರಾಜ್ಯದ ಹಾಗೂ ದೇಶದ ಎಲ್ಲ ಪಕ್ಷದ ನಾಯಕರುಗಳನ್ನು ಭೇಟಿ ಮಾಡಿ ಅತಿ ಹಿಂದುಳಿದ ವರ್ಗಗಳ ಶೋಷಿತ ಸ್ಥಿತಿಯನ್ನ ಕೂಡಲೇ ಬಗೆಹರಿಸಿ ಕ್ರಮ ತೆಗೆದುಕೊಳ್ಳಲು ಅವರನ್ನ ಭೇಟಿ ಮಾಡಿ ಮನವಿ ತಲುಪಿಸಲು ನಿರ್ಣಯ ತೆಗೆದುಕೊಳ್ಳಲಾಯಿತು. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹಿಂದುಳಿದ ವರ್ಗಗಳ ಮತಗಳನ್ನು ಮಾರಾಟ ಆಗದಂತೆ ಸಂವಿಧಾನಿಕವಾಗಿ ಮತಗಳನ್ನು ಚಲಾಯಿಸಲು ಗ್ರಾಮ ಮಟ್ಟದಲ್ಲಿ ಸಭೆಗಳನ್ನು ಮಾಡಲು ನಿರ್ಣಯ ತೆಗೆದುಕೊಳ್ಳಲಾಯಿತು. ಎಲ್ಲ ಜಿಲ್ಲಾ, ತಾಲೂಕು ಮತ್ತು ಗ್ರಾಮ ಮಟ್ಟದಲ್ಲಿ ಸಮಾವೇಶ ಮತ್ತು ಜಾಗೃತಿ ಸಭೆಗಳನ್ನು ಮಾಡಲು ನಿರ್ಣಯಿಸಲಾಯಿತು. ಸಭೆಯಲ್ಲಿ ಪದಾಧಿಕಾರಿಗಳಾದ ಶ್ರೀ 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 ಸೇವಾಲಾಲ ಸ್ವಾಮೀಜಿಗಳು, ಶ್ರೀ ಮುರಳಿ ಶಂಕರ ಸ್ವಾಮೀಜಿಗಳು, ಶ್ರೀ ಇಮ್ಮಡಿ ಬಸವೇಶ್ವರ ಸ್ವಾಮೀಜಿಗಳು, ಶ್ರೀ ಕುಂಬಾರ ಗುಂಡಯ್ಯ ಸ್ವಾಮಿಗಳು, ಶ್ರೀ ದೊಡ್ಡೇಂದ್ರ ಸ್ವಾಮೀಜಿಗಳು, ಶ್ರೀ ಕರುಣಾಕರ ಸ್ವಾಮೀಜಿಗಳು ಸಭೆಯಲ್ಲಿ ಭಾಗವಹಿಸಿದ್ರು.